ಶಿವಯೋಗಿ ಶ್ರೀ ಸಿದ್ದರಾಮೇಶ್ವರರವರ ಜಯಂತಿ ಹಿನ್ನೆಲೆಯಲ್ಲಿ ನಂಜನಗೂಡಿನ ಪಾಳ್ಯ ಗ್ರಾಮದಲ್ಲಿ ವೃತ್ತ ಮತ್ತು ರಸ್ತೆಯೊಂದಕ್ಕೆ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರವರ ಹೆಸರಿಡಲಾಗಿದೆ. ಸದ್ಯ ಎನ್ಆರ್ಪುರದ ಶ್ರೀ ಬಸವಯೋಗಿ ಸ್ವಾಮೀಜಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರಿದ್ದ ನಾಮಫಲಕಕ್ಕೆ ಪೂಜೆ ಸಲ್ಲಿಸಿದರು. ಈ ವೇಳೆ ಶಾಸಕ ದರ್ಶನ್ ಧ್ರುವನಾರಾಯಣ್ ನಾಮಫಲಕ ಅನಾವರಣಗೊಳಿಸಿ ಪುಷ್ಪಾರ್ಚನೆ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರವರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕು ಅಂತ ಕರೆ ನೀಡಿದರು.
ಈಗಾಗಲೇ ಪೂಜ್ಯ ಸ್ವಾಮೀಜಿಗಳು ತಮ್ಮನ್ನೆಲ್ಲ ಉದ್ದೇಶಿಸಿ ವಿಸ್ತಾರವಾಗಿ ಮಾತನಾಡಿದ್ದಾರೆ. ನಾವು ಈ ಒಂದು ದಿವಸ ಏನು ನಮ್ಮ ಪಾಳ್ಯ ಗೇಟ್ ಬಳಿ ಇರುವಂಥ ರಸ್ತೆ, ಆ ಪಾಳ್ಯಕ್ಕೆ ಹಾದಿ ಹೋಗುವಂಥ ರಸ್ತೆಯ ನಾಮಕರಣ ಏನಿತ್ತು, ಈ ದಿವಸ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ರಸ್ತೆ ಎಂದು ಆ ಒಂದು ರಸ್ತೆ ಏನಿದೆ ಅದೀಗ ನಾಮಕರಣ ಆಗಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. ವಿಶೇಷ ಏನಂತಂದರೆ ಅವರ ಜಯಂತ್ಯೋತ್ಸವ ಕೂಡ ಸಂಕ್ರಾಂತಿ ಹಬ್ಬದ ದಿನ ಈ ವರ್ಷ ಬಿದ್ದಿರೋವಂಥದ್ದು. ಆದ್ದರಿಂದ ನಾವೆಲ್ಲರೂ ಕೂಡ ಈ ಒಂದು ಹಬ್ಬದ ದಿನ ಒಂದು ಶುಭ ಗಳಿಗೆಯಲ್ಲಿ ನಾವೆಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯವನ್ನು ನಾವೆಲ್ಲರೂ ಕೂಡ ನಡೆಸ್ಕೊಟ್ಟಿದ್ದೇವೆ. ಆದ್ದರಿಂದ ತಮ್ಮೆಲ್ಲರೂ ಕೂಡ ಈ ಒಂದು ಶುಭ ದಿನದಂದು ಶುಭವನ್ನು ಕೋರಿ, ಇನ್ನು ನಮ್ಮ ತಾಲೂಕು ಆಫೀಸ್ನಲ್ಲಿ ಅಫಿಷಿಯಲ್ ಆಗಿ ನಮ್ಮ.